ಹಸೆಮಣೆ ಏರಬೇಕಿದ್ದಂತಹ 24 ವರ್ಷದ ನಂದಿನಿ ಸಾವನ್ನಪ್ಪಿರುವಂತಹ ಘಟನೆ ಬೆಂಗಳೂರನ್ನೇ ಬೆಚ್ಚಿಬೀಳಿಸಿದೆ. ಹೌದು, ನಿನ್ನೆ ಸಂಜೆ ನಡೆದಂತಹ ಅಪಘಾತ, ಫಾರ್ಚುನರ್ ಕಾರು ಹಾಗೂ ದ್ವಿಚಕ್ರ ವಾಹನದ ನಡುವೆ ಆದಂತಹ ಅಪಘಾತದಲ್ಲಿ 24 ವರ್ಷದ ನಂದಿನಿ ಸಾವನ್ನಪ್ಪಿರುವಂಥದ್ದು. ಬೆಂಗಳೂರಿನ ಬಾಗ್ಲೂರಿನ KIADB junction ಅಲ್ಲಿ ನಡೆದಂತಹ ಈ ಒಂದು ಭೀಕರ ಅಪಘಾತ ಅಂತಾನೆ ಹೇಳ್ಬೋದು. ಅಂದ್ರೆ ಫಾರ್ಚುನರ್ ಮತ್ತೆ ದ್ವಿಚಕ್ರ ವಾಹನದ ನಡುವೆ ಅಪಘಾತದಲ್ಲಿ ಸಾವನ್ನಪ್ಪಿರುವಂತಹ ಘಟನೆ ಈಗ ಸದ್ಯ ಬೆಳಕಿಗೆ ಬಂದಿರುವಂಥದ್ದು. ಅಂದ್ರೆ ಅವ್ರ ತಂದೆ ಮಾತನಾಡುವಾಗ ಹೇಳ್ತಾ ಇದ್ರು, ದುಃಖ ಅಳ್ತಾ ಅಳ್ತಾ ಹೇಳ್ತಾ ಇದ್ರು, ಅಂದ್ರೆ ಮನೆಗೆ ಗಂಡು ಮಗಳಾಗಿ ನಮಗೆ ಆಸರೆ ಆಗಿದ್ಲು, ಇವತ್ತು ನಾವು ಕಳ್ಕೊಂಡಿದ್ವಿ. ಎರಡು ಮಕ್ಕಳು ಇದ್ವು ನಮಗೆ, ಎರಡು ಕೂಡ ಹೆಣ್ಣು ಮಕ್ಕಳು. ಅದರಲ್ಲಿ ದೊಡ್ಡೋಳು ನಮಗೆ ಮಗನಾಗಿ ಆಸರೆಯಾಗಿದ್ಲು, ಈಗ ನಾವು ಮಗಳನ್ನ ಕಳ್ಕೊಂಡಿದ್ದೀವಿ, ಯಾರು ದಿಕ್ಕು ಅನ್ನುವಂತಹ ಅಳಲನ್ನ ತೋಡಿಕೊಂಡಿರುವಂಥದ್ದು. ಅಂದ್ರೆ ಅತಿ ವೇಗವಾಗಿ ಬಂದಂತಹ ಫಾರ್ಚುನರ್ ಕಾರು ದ್ವಿಚಕ್ರ ಬೈಕಿಗೆ ಡಿಕ್ಕಿ ಹೊಡೆದಂತಹ ಪರಿಣಾಮ ಈಗ ಸಾವನ್ನಪ್ಪಿರುವಂಥದ್ದು. ಅಂದ್ರೆ ಇನ್ನೇನು ಕೆಲವೇ ವರ್ಷಗಳಲ್ಲಿ ಮದುವೆ ಮಾಡಿ ಕೊಡಬೇಕಾಗಿತ್ತು ನನ್ನ ಮಗಳಿಗೆ, ಆದರೆ ಇವತ್ತು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಹೇಳಿರುವಂಥದ್ದು. ಅಂದ್ರೆ ಅಪಘಾತದಲ್ಲಿ ತಲೆಗೆ ಮತ್ತೆ ಕಾಲಿಗೆ ಅತಿಯಾಗಿ ಪೆಟ್ಟು ಬಿದ್ದಂತಹ ಸಂದರ್ಭದಲ್ಲಿ ತೀವ್ರ ರಕ್ತಸ್ರಾವ ಆಯಿತು. ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತಹ ಮಾರ್ಗ ಮಧ್ಯದಲ್ಲೇ 24 ವರ್ಷದ ಆ ನಂದಿನಿ ಸಾವನ್ನಪ್ಪಿರುವಂತಹ ಘಟನೆ ಸದ್ಯ ಈಗ ಆ ಬೆಳಕಿಗೆ ಬಂದಿರುವಂಥದ್ದು. ದಿನನಿತ್ಯ ವಾಹನ ದಟ್ಟಣೆ ಆಗುವಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಗಡಿಬಿಡಿ ಗಾಬರಿಯಾಗಿ ಮನೆಗೆ ಹೋಗುವಂತಹ ಸಂದರ್ಭ, ಕೆಲಸ ಮುಗಿಸಿ ಹೇಳಿ ಕೇಳಿ ಆ ನಂದಿನಿಯೂ ಕೂಡ ಏನೋ ಕೆಲಸವನ್ನ ಮುಗಿಸಿ ಪಿಜಿಗೆ ತೆರಳುತ್ತಾ ಇದ್ಲು. ಈ ಸಂದರ್ಭದಲ್ಲಿ ಆದಂತಹ ಅಪಘಾತದಲ್ಲಿ ಸಾವನ್ನ ಅಪ್ಪಿರುವಂತಹ ಘಟನೆ ಈಗ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದೆ. ಈಗಾಗಲೇ ಒಂದಷ್ಟು ಟ್ರಾಫಿಕ್ನಿಂದ ಎಲ್ಲರೂ ಕೂಡ ಆ ಕಿರಿಕಿರಿಯನ್ನ ಅನುಭವಿಸ್ತಾ ಇದ್ದಾರೆ. ಈ ರೀತಿಯಾದಂತಹ ಅಪಘಾತಗಳು ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಇನ್ನಷ್ಟು ಆಘಾತ ಆಗುವಂತಹ ಸಂಗತಿಗಳು ಕೂಡ ಎದುರಾಗುವಂಥದ್ದು. ಅಂದ್ರೆ ಈಗಾಗಲೇ ಏನೋ ಆ ಬಾಗ್ಲೂರಿನ ಪೊಲೀಸ್ ಠಾಣೆಯಲ್ಲೂ ಕೂಡ ಆ ದೂರನ್ನ ದಾಖಲಾಗಿರುವಂಥದ್ದು. ಆದ್ರೆ ಪೊಲೀಸ್ ಠಾಣೆಯಲ್ಲಿ ನಮಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಸಿಗ್ತಾ ಇಲ್ಲ ಅಂತ ಹೇಳಿ ಆ ನಂದಿನಿ, ಅಂದ್ರೆ ಸಾವನ್ನಪ್ಪಿರುವಂತಹ ನಂದಿನಿ ತಂದೆ ಅಳಲನ್ನ ಹೇಳ್ಕೊಂಡಿರುವಂಥದ್ದು. ಅಂದ್ರೆ ಆ ಮಹಿಳಾ ಚಾಲಕಿ ಕಾರನ್ನ ಚಲಾಯಿಸ್ತಿದ್ರು ಅನ್ನುವಂತಹ ಬರೀ ಮಾಹಿತಿ ಮಾತ್ರ ಇದೆ. ಆದ್ರೆ ಅವರ ಹೆಸರು, ಎಲ್ಲಿಯವಳು, ಅಂದ್ರೆ ನಂದಿನಿ ಅಂದ್ರೆ ಸಾವನ್ನಪ್ಪಿರುವಂತಹ ನಂದಿನಿ ಅವರ ತಂದೆ ಹೇಳಿರುವಂತಹ ಮಾಹಿತಿ ಪ್ರಕಾರವಾಗಿ ಫಾರ್ಚುನರ್ ಕಾರನ್ನ ಓಡಿಸ್ತಾ ಇದ್ದಂತಹ ಚಾಲಕರು ಬಂದು ಮಹಿಳೆ, ಅಂದ್ರೆ ಆ ಮಹಿಳೆ ಮದ್ಯಪಾನ ಮಾಡಿದ್ಲು ಅನ್ನುವಂತಹ ಆರೋಪವನ್ನು ಕೂಡ ಮಾಡಿದ್ದಾರೆ. ಆದ್ರೆ ಪೊಲೀಸ್ ತನಿಖೆಯಲ್ಲಿ ತಿಳಿಬೇಕು ಯಾವ ರೀತಿಯಾಗಿ ಇದನ್ನ ಆ ಕೇಸ್ನ ಮುಂದೆ ತಗೊಂಡು ಹೋಗ್ತಾರೋ ಗೊತ್ತಿಲ್ಲ. ಆದ್ರೆ ಸಾವನ್ನಪ್ಪಿರುವಂತಹ ನಂದಿನಿ ಕುಟುಂಬಕ್ಕೆ ನಿಜವಾಗಿ ಕೂಡ ನ್ಯಾಯ ಒದಗಿಸುವಂತಹ ಪ್ರಯತ್ನವನ್ನ ಪೊಲೀಸ್ ಇಲಾಖೆ ಮಾಡಬೇಕು. ಕೆಲಸ ಮುಗಿಸಿ ಅಮಾಯಕಳಂತೆ ಮನೆಗೆ ತೆರಳುತ್ತಿದ್ಲು, ಆ ಪಿಜಿಗೆ ಹೋಗ್ತಾ ಇದ್ಲು. ಈ ಸಂದರ್ಭದಲ್ಲಿ ಆದಂತಹ ಭೀಕರ ಅಪಘಾತದಲ್ಲಿ ಸಾವನ್ನಪ್ಪಿರುವಂಥದ್ದು, ಸಾವಿನ ನಂತರದಲ್ಲಿ ಒಂದಷ್ಟು ಆಕ್ರೋಶ, ಕುಟುಂಬಸ್ಥರ ಆಕ್ರೋಶ, ಅದರಲ್ಲೂ ಸಾವಿಗೆ ನ್ಯಾಯ ಕೊಡಿಸುವಂತಹ ನಿಟ್ಟಿನಲ್ಲಿ ತಂದೆ ಈಗ ಮಾಧ್ಯಮದ ಮುಂದೆನೂ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಪೊಲೀಸರು ಯಾವ ರೀತಿಯಾಗಿ ತನಿಖೆಯನ್ನ ನಡೆಸ್ತಾರೆ, ಯಾವ ರೀತಿಯಾಗಿ ನ್ಯಾಯವನ್ನ ಕೊಡಿಸ್ತಾರೆ ಅನ್ನುವಂಥದ್ದನ್ನು ನೋಡಬೇಕು. ಏನೇ ಆದ್ರೂ ಕೂಡ ಅತಿ ವೇಗ ನಿಜಕ್ಕೂ ಕೂಡ ಈ ರೀತಿಯಾದಂತಹ ಘಟನೆಗೆ ಕಾರಣ ಆಗುತ್ತೆ ಅಂತಾನೆ ಹೇಳ್ಬೋದು. ಹೇಳಿ ಕೇಳಿ ಬೆಂಗಳೂರಿನಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿರುವಂಥದ್ದು, ಅದರಲ್ಲೂ ಸಂಜೆ ಸಮಯದಲ್ಲಿ ಅಥವಾ ಬೆಳಗ್ಗೆ ಸಂದರ್ಭದಲ್ಲೂ ಕೂಡ ಅತಿ ಹೆಚ್ಚು ಟ್ರಾಫಿಕ್ ಇರುತ್ತೆ. ಗಡಿಬಿಡಿ ಗಾಬರಿಯಲ್ಲಿ ಮನೆಗೆ ಹೋಗುವಂಥದ್ದು ಅಥವಾ ಕಚೇರಿಗೆ ಹೋಗುವಂಥ ಸಂದರ್ಭ, ಈ ಸಂದರ್ಭದಲ್ಲಿ ಸ್ವಲ್ಪ ಯಾಮಾರಿದ್ರೂ ಕೂಡ ಅವಸರವೇ ಅಪಘಾತಕ್ಕೆ ಕಾರಣ ಅನ್ನುವಂತಹ ಒಂದು ಘಟನೆಗೆ ಅಥವಾ ಒಂದು ಗಾದೆ ಮಾತಿಗೆ ನಿನ್ನೆ ಸಂಜೆ ನಡೆದಂತಹ ಈ ಒಂದು ಅಪಘಾತ ನಿಜಕ್ಕೂ ಕೂಡ ಉದಾಹರಣೆ ಅಂತಾನೆ ಹೇಳ್ಬೋದು. ಇನ್ನಾದ್ರೂ ಮುಂದಿನ ದಿನಗಳಲ್ಲಿ ವಾಹನ ಚಲಾಯಿಸುವಾಗ ನಿಧಾನವಾಗಿ ಅಥವಾ ಟ್ರಾಫಿಕ್ ರೂಲ್ಸ್ ಅನ್ನ ಪಾಲಿಸಿ ವಾಹನ ಚಲಾಯಿಸಬೇಕು ಅನ್ನುವಂಥದ್ದನ್ನ ಮಾಹಿತಿಯನ್ನ ಪದೇ ಪದೇ ಪೊಲೀಸ್ ಇಲಾಖೆ ನೀಡಿದ್ರು ಕೂಡ ವಾಹನ ಸವಾರರು ಕೂಡ ಇಂತಹ ಒಂದು ಅಚಾತುರ್ಯ ಮಾಡ್ತಿರುವಂಥದ್ದು.